ಶಾರದವ್ರ ಲೆಟ್ರ್ ಓದಿದ್ರೋ ಇಲ್ವೋ? ಹೇಗಪ್ಪ ತಿಳ್ಕೊಳ್ಳೋದು? ಓದಿದ್ರೆ ಸಂತೋಷವಾಗಿರ್ತಾರ ಇಲ್ಲ ಕೋಪ ಮಾಡ್ಕೊಂಡಿರ್ತಾರ? ಡೈರೆಕ್ಟಾಗಂತೂ ಕೇಳೋದಕ್ಕಾಗಲ್ಲ. ಹೇಗೆ ಮಾತಾಡಿಸ್ಲಿ ಅವ್ರನ್ನ? ಶಾರದಾ ಅವ್ರೆ, ನಿನ್ನೆ ನಾನು ನಿಮ್ಗೆ ಓದೋದಕ್ಕೆ ಒಂದು ಪುಸ್ತಕ ಕೊಟ್ಟಿದ್ನಲ್ಲ, ಓದಿದ್ರ ಹೇಗನ್ನಿಸ್ತು?
ಓ, ಪುಸ್ತಕ. ಕ್ಷಮಿಸಿ, ನಿಮಗೆ ಪುಸ್ತಕ ಬೇಕಿತ್ತೇನೋ, ನನಗೆ ಅದು ಓದಕ್ಕೆ ಸಮಯನೇ ಸಿಗ್ಲಿಲ್ಲ. ರಾತ್ರಿ ಒಂದ್ 2 ಪೇಜ್ ಓದ್ದೆ, ತುಂಬಾನೇ ಇಷ್ಟ ಆಯ್ತು. ಆದ್ರೆ ಆಮೇಲೆ ನಿದ್ದೆ ಬಂದ್ಬಿಡ್ತು.
ನಾನು ಇಡೀ ರಾತ್ರಿ ನಿದ್ದೆ ಇದ್ದ ಒದ್ದಾಡ್ತಿದ್ರೆ ಇವ್ರು ಚೆನ್ನಾಗಿ ನಿದ್ದೆ ಮಾಡಿದಾರಾ? ಮಗ ಸಿದ್ದು, ಏನೋ ನಿನ್ನ ಅವಸ್ಥೆ.
ಶಾರದೆ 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 ಶಾರದೆ.